ನಮಸ್ಕಾರ ವೀಕ್ಷಕರೇ, KSRTCಯಲ್ಲಿ ತಿರುಪತಿಗೆ ಹೋಗೋ ಪ್ಲ್ಯಾನ್ ಇದ್ದರೆ ನೀವು ಈ ವಿಡಿಯೋ ನೋಡಲೇಬೇಕು. ನೀವು ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆದು ನಿಮ್ಮ ಊರಿಗೆ ಹಿಂದಿರುಗುತ್ತಿರ್ತೀರ. ಆಗ ತಿರುಪತಿ ಬಸ್ ಸ್ಟ್ಯಾಂಡಲ್ಲಿ KSRTC bus ತೊಗೊಂಡ್ರೆ ಬಸ್ನವರು ದಾರಿ ಮಧ್ಯೆ 30 ನಿಮಿಷ ಟೈಮ್ ಇದೆ ಅಂತ ಹೇಳಿ ಬಸ್ನ ಪುಂಗನೂರು ಹತ್ರ ಇರುವ ಒಂದು ಹೋಟ್ಲ್ ಹತ್ರ ನಿಲ್ಲಿಸ್ತಾರೆ. ಹೋಟ್ಲ್ ಹೆಸರು ಹೋಟೆಲ್ ವಿಷ್ಣುಪ್ರಿಯ. ಹೋಟೆಲಲ್ಲಿ ನೀವು ಏನಾದರೂ ತಿನ್ನೋಣ ಅಂತ ಹೋದರೆ ನೀವು ನಿಷ್ಠೆಯಿಂದ ಮಾಡಿದ ಪೂಜೆ ಮೈಲಿಗೆ ಆಗಿ ಹೋಗುತ್ತೆ. ಅದು ಹೇಗೆ ಅಂತ ಅನ್ಕೋತೀರಾ? ಅಲ್ಲೇ ಇರೋದು ಟ್ವಿಸ್ಟು. ಹೋಟೆಲ್ ಹೆಸರು ವಿಷ್ಣುಪ್ರಿಯ, ಆದರೂ ಹೋಟೆಲ್ ಮಾಲೀಕ ಮಾತ್ರ ಪಿ ಹರ್ಷತ್, ಮತ್ತು ಅಲ್ಲಿರುವ ಕೆಲಸಗಾರರೆಲ್ಲ ಅನ್ಯಧರ್ಮೀಯರು. ನಿಮ್ಮ ಪೂಜೆಯ ನಂತರ ನೀವು ಸಸ್ಯಾಹಾರ ಊಟ ಮಾಡ್ತಿದ್ದೀರಾ ಅಂತ ನೀವು ಅಂದ್ಕೊಂಡಿದ್ರೆ ಅದು ಅಲ್ಲ, ಅದು Halal ಊಟ. ನಾವು ಅನ್ಯಧರ್ಮೀಯರು ಹೋಟೆಲ್ ನಡೆಸೋದರ ವಿರುದ್ಧ ಅಲ್ಲ, ಆದರೆ ಗ್ರಾಹಕರನ್ನು ಯಾಮಾರಿಸೋದು ತಪ್ಪು. ಅದು ಕೂಡ ಊಟದ ವಿಚಾರದಲ್ಲಿ ಯಾಮಾರಿಸೋದು ಮಹಾಪಾಪ. ಇದರಲ್ಲಿ KSRTC ಅವರ ಕೈವಾಡ ಇದೆ ಅಂತ ಕೂಡ ನಾವು ನೋಡಬೇಕಾಗುತ್ತೆ. ಯಾಕಂದರೆ ಹೋಟೆಲಲ್ಲಿ ಒಂದು ಬೋರ್ಡ್ ಇದೆ, all food items are KSRTC approved ಅಂತ. ಇಲ್ಲಿ ನೋಡಬೇಕಿರೋದು ಯಾರು KSRTCಯಿಂದ ಇದನ್ನು ಅಪ್ರೂವ್ ಮಾಡಿರೋದು ಅಂತ, ಅಥವಾ ಹೋಟೆಲ್ನವರೇ ಸುಮ್ಮನೆ ಈ ಥರ KSRTC approved ಅಂತ ಬೋರ್ಡ್ ಹಾಕಿದ್ದಾರಾ ಅಂತ. ಅದೇನೇ ಇದ್ರೂ ತಿರುಪತಿಯಿಂದ ಬೆಂಗಳೂರಿಗೆ ಬರೋ ಹೆದ್ದಾರಿಯಲ್ಲಿ ಸಿಗುವ 50ಕ್ಕೂ ಹೆಚ್ಚು ಹೋಟೆಲ್ಗಳಲ್ಲಿ KSRTC ಯಾಕೆ ಇದೇ ಹೋಟ್ಲ್ ಹತ್ರ ತನ್ನ ಎಲ್ಲ ಕರ್ನಾಟಕ ಸಾರಿಗೆ ಬಸ್ಗಳನ್ನು ನಿಲ್ಲಿಸ್ತಾರೆ? ಇದರಲ್ಲಿ KSRTC ಮೇಲಿನ ಅಧಿಕಾರಿಗಳ ಕೈವಾಡ ಅಥವಾ ಮೇಲೆ ರಾಜಕಾರಣಿಗಳು ಕೂಡ ಭಾಗಿಯಾಗಿದ್ದಾರಾ? ಅದನ್ನು ಮಾತ್ರ ತಿರುಪತಿ ತಿಮ್ಮಪ್ಪನೇ ಬಲ್ಲ. ಆದರೆ KSRTC ಅವರು ತಿರುಪತಿಯಿಂದ ಬೆಂಗಳೂರು ಅಥವಾ ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋಗುವ ಬಸ್ಸನ್ನು ಬ್ರೇಕ್ ಅಂತ ನಿಲ್ಲಿಸುವ ಹೋಟೆಲ್ ಬಗ್ಗೆ ಒಂದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ಅಲ್ಲಿ ನಿಲ್ಲಿಸಿದ್ರೆ ಒಳ್ಳೆಯದು ಅನ್ನೋದು ನಮ್ಮ ಅಭಿಪ್ರಾಯ. ಮುಂದಿನ ಸಲ ನೀವು KSRTC bus ಅವರು ಬ್ರೇಕ್ ಅಂತ ಎಲ್ಲಾದರೂ ನಿಲ್ಲಿಸಿದಾಗ ನೀವು ಒಂದು ಸಸ್ಯಾಹಾರ ಊಟ ಸೇವನೆ ಮಾಡಬೇಕು ಅಂದ್ಕೊಂಡಿದ್ರೆ ಅಥವಾ ನೀವು ಸಸ್ಯಾಹಾರಿಗಳಾಗಿದ್ದರೆ ನೀವು ಈ ಕೆಲವು ವಿಷಯಗಳನ್ನು ಗಮನಿಸಿ. ಹೋಟೆಲಲ್ಲಿ ದೇವರ ಫೋಟೋ ಇದೆಯಾ ಮತ್ತು ದೇವರಿಗೆ ಪೂಜೆ ಮಾಡಿದ್ದಾರಾ ಅಂತ ಗಮನಿಸಿ. ಮತ್ತು ನೀವು UPIಯಿಂದ ಪೇಮೆಂಟ್ ಮಾಡೋ ಹಾಗಿದ್ದರೆ ಯಾವುದೇ UPI app, Google Pay ಅಥವಾ ಫೋನ್ಪೇ ಬಳಸ್ತಿದ್ರೆ ಅಲ್ಲಿ ಇರುವ ಸ್ಕ್ಯಾನರನ್ನು ಸ್ಕ್ಯಾನ್ ಮಾಡಿ ಹೋಟೆಲ್ ಮಾಲೀಕನ ಹೆಸರು ಏನಂತ ತೋರಿಸ್ತಿದೆ ಅನ್ನೋದನ್ನು ಒಂದು ಸತಿ ಗಮನಿಸ್ಕೊಳ್ಳಿ. ಮತ್ತು ನಿಮ್ಮ ಪೂಜೆಯ ಪಾವಿತ್ರ್ಯತೆಯನ್ನು ನೀವೇ ಕಾಪಾಡಿಕೊಳ್ಳಿ. ಇದು ನಾವು ತಿರುಪತಿಯಿಂದ ಹಿಂದಿರುಗುವಾಗ ನೋಡಿದ ಒಂದು ಘಟನೆ. ಇದನ್ನು ನಮ್ಮ ವೀಕ್ಷಕರಿಗೆಲ್ಲ ತಿಳಿಸ್ಬೇಕು ಅನ್ನೋ ಒಂದು ಚಿಕ್ಕ ಪ್ರಯತ್ನ ಇದು. ಇಲ್ಲಿವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀರಿ. ಜೈ Sanatana Dharma.